ಇಲ್ಲ.
ಹಾ,
ಭಕ್ತಿ ಸಾರ ಬಂದ ಚರಿತ್ರೆ ಚಾಲು ಆಗ್ಯಾವ.
ನಮ್ಮ ಬಸಾಪನದಾಗದ ಹೆಂಗಾತ ಗೊತ್ತೈತೇನ್ರಿ?
ಹ್ಮ್
ಚಾರನೆ ಕೊಟ್ಟು ಹಚ್ಚೋದು, ಬಾರನೆ ಕೊಟ್ಟು ಬಿಡಿಸೋದಾತ ಬರೀ.
ಹಂಗೈತಿ ಅದು, ಅಲ್ಲಿ ತಕ ಬಿಡಂಗ ಇಲ್ಲ ನಾವು.
ದೀಡಕ ಟೇಜ್ ಹತ್ತೇನ್ರಿಪ್ಪ, ನಾಲ್ಕಾತ್ರಿ ಟೈಮ.
ಹಾಂ, ಬಿಟ್ಟಿದ್ರೆ ಏನೋ ಒಂದು ತಾಸು ಹಾಡಾಮಿದ್ದ.
ಬಿಟ್ಟಿದ್ರ ಇನ್ನೂ ಒಂದು ತಾಸು ಹಾಡ್ತಿದ್ರಿ ಅವ. ಇರ್ಲಿ, ಅವನ ಕಲಾ ಅವನ ಸಂಗಟ. ಅದಕ್ಕೆಪ್ಪ ನಡಿಲ್ರಿ ಭಕ್ತಿಗೀತೆ.
ಹಾ, ನಡೀಲಿ. ದೇವರ ತಿಳದವಗೋ ಇಲ್ಲ, ದೇವರ ತಿಳದವಗೋ
ದೂರ ಇಲ್ಲ ದೇವರ, ದೂರ ಇಲ್ಲ ದೇವರ.
ತಿಳದವಗೋ. ಆ
ಏ ಲೋಕದೊಳಗ ಹುಟ್ಟಿ ಬೇಕಾಗಿ ನಾಲ್ಕು ಮಂದಿ ಇರುವುದರೊಳಗ ನಾಲ್ಕು, ಹೋಗುವುದರೊಳಗ
ಬೇಕಾಗಿ ಹೋಗಬೇಕ ನಾಲ್ಕು ಮಂದಿ ಒಳಗೋ, ನಾಲ್ಕು ಮಂದಿ ಒಳಗೋ, ನಾಲ್ಕು ಮಂದಿ ಒಳಗೋ ಗಿಯಗ ಗಿಯಗ ಗಿಯ.
ಏ ಲೋಕದೊಳಗ ಹುಟ್ಟಿ ಬೇಕಾಗಿ ನಾಲ್ಕು ಮಂದಿ
ಹೋಗಬೇಕ ನಾಲ್ಕು ಮಂದಿ ಒಳಗೋ ಗಿಯಗ ಗಿಯಗ ಗಿಯ.
ಅನ್ನ ಹಾಕಿ
ಪುಣ್ಯ ಪಡ್ಕೊಂಡವಾಗೋ,
ಅನ್ನ ಹಾಕಿ ಪುಣ್ಯ ಪಡ್ಕೊಂಡ, ಅನ್ನ ಹಾಕಿ ಪುಣ್ಯ.
ಕೊಂಡವಾಗೋ, ಪುಣ್ಯ ಪಡ್ಕೊಂಡವಾಗೋ. ಆ
ಏ ಪಲ್ಲಕ್ಕಿ ಪದವಿ ಅವನ ಪಾದಕ ಇಲ್ಲೇ ದುಡ್ಕೋ ನನ್ನ ಲಗಮಗ.
ಪಾಲಕ ದೊರಕೋದು ಕೊಂಡವಾಗೋ, ದುಡ್ಕೊಂಡವಾಗೋ ಗಿಯಗ ಗಿಯಗ ಗಿಯ.
ಏ ಪಲ್ಲಕ್ಕಿ ಪದವಿ ಅವನ ಪಾಲಕ ಎಲ್ಲೇ ದುಡ್ಕೊಂಡ ಮಗೋ.
ಪಾಲಕ ದೊರಕೋದು ಗಿಯಗ ಗಿಯಗ ಗಿಯ.
ಕೈಯ ಬಾಯಿ ಕಚ್ಚಿ ಪಚ್ಚಿ, ಕೈಯ ಬಾಯಿ,
ಇದ್ದಾವಗೋ, ಕಚ್ಚಿ ಪಚ್ಚಿ ಇದ್ದಾವಗೋ,
ಕೈಯ ಬಾಯ ಬಾಯಿ ಕಚ್ಚಿ ಪಚ್ಚಿ, ಕೈಯ ಬಾಯಿ ಕಚ್ಚಿ ಪಚ್ಚಿ ಇದ್ದಾವ.
ಪಚ್ಚಿ ಇದ್ದಾವಗೋ, ಕಚ್ಚಿ ಪಚ್ಚಿ ಇದ್ದಾವಗೋ. ಆ
ಏ ಸತ್ಯ ಮಾತ ಬಂದ ಒಟ್ಟಿ ಲಾಸವನ ಮನಿಯಾಗೋ.
ಹೊಟ್ಟೆ ಬೀಳೋದು ಕೈಲ ಗಿಯಗ ಗಿಯಗ ಗಿಯ.
ಏನಾಗ್ಯದ ರೀ?
ಬಂದ.
ಬಾಳಿಗೆರ್ಯಾಗೋ
ಬೋಡ ಬಂದ ಚಾನಲ್ ಬಂದ್ರಿ.
ಬಾಳಿಗೆರ್ಯಾಗೋ. ಹಾ.